ಅಂತಂದು ಇಲ್ಲಿಯ ಪ್ರಧಾನ ಅರ್ಚಕರು. ನಮ್ಮ ದೇವಸ್ಥಾನವನ್ನ ಕಲ್ಯಾಣಿ ಚಾಲುಕ್ಯರು ಆಳದಂತಹ ದೇವಸ್ಥಾನ. ಕಲ್ಯಾಣಿ ಚಾಲುಕ್ಯರಲ್ಲಿ ಇಮ್ಮಡಿ ತೈಲಪ್ಪ ಅಂತ ಒಬ್ಬ ರಾಜ ಇದ್ದ. ಅವನು ಮಾನ್ಯಕೇಟವನ್ನ ತನ್ನ ರಾಜಧಾನಿ ಮಾಡಿಕೊಂಡು ಆಳ್ತಾ ಇದ್ದ. ನಂತರವಾಗಿ ಸೋಮೇಶ್ವರ ಬಾಚಲದೇವಿಯರಿಗೆ 3 ಜನ ಮಕ್ಕಳು ಹುಟ್ಟಿದ್ರು. ಒಂದನೇ ಸೋಮೇಶ್ವರ, ಜಯಸಿಂಹ ಮತ್ತು ಆರನೇ ವಿಕ್ರಮಾದಿತ್ಯ ಅಂತಂದು. ಈ ಮೂರು ಮಕ್ಕಳಿಗೆ ವಿಜ್ಞಾನೇಶ್ವರ ಎಂಬತಕ್ಕಂತಹ ಗುರುಗಳು ಎಲ್ಲಾ ವಿದ್ಯೆಯನ್ನು ಕಲಿಸಿದ್ರು. ಅವಾಗ ಈ ಮೂರು ಮಕ್ಕಳಲ್ಲಿ ಆರನೇ ವಿಕ್ರಮಾದಿತ್ಯ ದೊಡ್ಡ ರಾಜ, ದೊಡ್ಡ ಅರಸ. ಅವನಿಗೆ ಪ್ರಸಿದ್ಧ ಅರಸ. ಅವನಿಗೆ ಏನಪ್ಪಾ ಅಂದ್ರ 14 ಮಂದಿ ಬಹಳ ಆಪ್ತರಿದ್ರು. ಅದರಲ್ಲಿ ಮಹಾದೇವ ದಂಡನಾಯಕ ಅತ್ಯಂತ ಆತ್ಮೀಯ, ದಂಡನಾಯಕ ಅತ್ಯಂತ ಆತ್ಮೀಯ.
ದಂಡನಾಯಕ.
ಅವನಿಗೆ ಏನಪ್ಪಾ ಅಂದ್ರ ನರೇಗಲ್ಲು, ಗೋಪಾಲ ನಗರ, ಕೊಪ್ಪಳ, ಕುಂತಲಪುರ, ಹಿಂಗ ಏನಪ್ಪಾ ಅಂದ್ರ ಹಲವಾರು ಪ್ರಾಂತ್ಯಗಳನ್ನ ಕೊಟ್ಟು ನೀನು ಇದನ್ನ ನೋಡಿಕೋ ಎಂಬತಕ್ಕಂಥ ನೋಡಿಕೋ ಅಂತಂದು ಆ ದಂಡನಾಯಕನಿಗೆ ಹೇಳಿದ. ಅವಾಗ ಆ ದಂಡನಾಯಕ ಏನಪ್ಪಾ ಅಂದ್ರ ತಮ್ಮ ತಂದೆ ತಾಯಿಯ ಸ್ಮರಣಾರ್ಥವಾಗಿ, ಅರ್ಥಾತ್ ಮೂರ್ತಿನಾರಾಯಣ ತಂದೆ ಆಗಿರ್ತಕ್ಕಂಥದ್ದು, ತಾಯಿ ಚಂದ್ರಲೇಶ್ವರಿ, ಇವರ ಸ್ಮರಣಾರ್ಥವಾಗಿ 120 ಅಡಿ ಉದ್ದವಾದಂತಹ, 40 ಅಡಿ ಅಗಲವಾಗಿರ್ತಕ್ಕಂಥ, 2 ಜಾಲೇಂದ್ರಿಯಗಳ ಮೂಲಕವಾಗಿರ್ತಕ್ಕಂಥ, ಅಷ್ಟೇ ಅಲ್ಲ ಪರವಾಗಿ ಏನಪ್ಪಾ ಅಂದ್ರ ವೇಸರ ಶೈಲಿ ಒಳಗ, ಇಲ್ಲಿ ವೇಸರ ಶೈಲಿ ಅಂತಂದ್ರ ದಕ್ಷಿಣ ಭಾರತದ ದ್ರಾವಿಡ ಶೈಲಿ, ಉತ್ತರ ಭಾರತದ ನಾಗರ ಶೈಲಿಯ ಒಂದು ಮಿಶ್ರಣವಾದಂತಹ ವೇಸರ ಶೈಲಿ ಒಳಗ ಬಳಪದ ಕಲ್ಲುಗಳಿಂದ ಅಷ್ಟೇ ಅಲ್ಲ ಪರವಾಗಿ ಏನಪ್ಪಾ ಅಂದ್ರ ಭೂಮಿಯಿಂದ 6 ಅಡಿ ಮೇಲೆ ತೆಗೆದುಕೊಂಡು ಇದನ್ನ ಹಿಮಸರಿತ ಮತ್ತು ಮುನಸರಿತಗಳಿಂದ ಅರ್ಥಾತ್ ಚಕ್ರ ನಕ್ಷತ್ರದ ಆಕಾರದಲ್ಲಿ ಈ ದೇವಸ್ಥಾನವನ್ನ 1112ರಲ್ಲಿ ನಿರ್ಮಾಣವನ್ನ ಮಾಡಿದ್ರು ಸರ್.
ಗೈಸ್, ವೇಸರ ಶೈಲಿ ಅಂತ ನಾವೇನ್ ಕೇಳಿಲ್ಲ, ಇದು ವಿಶೇಷ ಯಾಕಂತಂದ್ರ ಆರಂಭಿಕ ಚಾಲುಕ್ಯರು ಅಂದ್ರ ಬಾದಾಮಿ ಚಾಲುಕ್ಯರು ಅಂತ ನಾವೇನ್ ಕರ್ತಿದ್ವಿ, ಅವರು ಕೆಂಪು ಮಿಶ್ರಿತ ಮರಳುಗಲ್ಲಿನಲ್ಲಿ ವೇಸರ ಶೈಲಿಯನ್ನು ಕೆತ್ತಿದರೆ, ನಂತರದ ಚಾಲುಕ್ಯರಂತ ನಾವೇನ್ ಕರ್ತೀವಿ ಕಲ್ಯಾಣ ಚಾಲುಕ್ಯರನ್ನ ಬಳಪದ ಕಲ್ಲನ್ನು ಯೂಸ್ ಮಾಡಿದ್ದಾರೆ ಅಂತೇಳಿ ನಮ್ಮ ಅರ್ಚಕರು ಹೇಳ್ತಿದ್ದಾರೆ. ಮುಂದಿನ ಅವರು ಕಂಟಿನ್ಯೂ.
ಈ ಒಂದು ದೇವಸ್ಥಾನವನ್ನ 6 ಭಾಗಗಳಾಗಿ ವಿಂಗಡಿಸಿದ್ರು ಸರ್. ಒಂದು ಗರ್ಭಾಲಯ, ಒಂದು ಶುಕನಾಸಿ, ಒಂದು ಮಕರ ತೋರಣ, ರಂಗಸಜ್ಜಿಕೆ, ಮುಖಮಂಟಪ ಮತ್ತೊಂದು ನವರಂಗ ಮಂಟಪ ಅಂತ ಹೇಳಿ. ಈ ಗರ್ಭಾಲಯದಲ್ಲಿ ಯಾವುದೇ ರೀತಿಯಾಗಿರ್ತಕ್ಕಂಥ ಕುಸುರಿ ಕೆಲಸಗಳು ಏನೂ ಸಹಿತವಾಗಿಲ್ಲ. ಕೇವಲವಾಗಿ ಭಗವಂತ ಮಾತ್ರ ಅಲ್ಲಿ, ಭಗವಂತನ ಆರಾಧನೆ, ಭಗವಂತನ ಪೂಜೆ.
ಅಂದ್ರೆ ನಮ್ದೆಲ್ಲ ಗಮನ ಭಗವಂತನ ಕಡೆ ಇರಲಿ, ಯಾವುದೇ ಕೆತ್ತನೆಗಳ ಕಡೆ ಬೇಡ ಅಂತೇಳಿ ನಮ್ಗ ಆ ರೀತಿ ನಮ್ಮ ಪೂರ್ವಜರ ಒಂದು
ಇರಲಿ, ಇರಬಾರದು.
ಕೆತ್ತನೆ ಇದ್ರೆ ಕೆತ್ತನೆ ಕಡೆ ಗಮನ ಹೋಗ್ಬಿಡ್ತದ.
ಹೀಗೆ.
ಹಿಂಗಾಗಿ ಏನಪ್ಪಾ ಅಂದ್ರ ಎಲ್ಲರ ಗಮನ ಆ ಭಗವಂತನ ಮೇಲೆ ಇರ್ಲಿ ಅಂತಂದು ಅಲ್ಲಿ ಯಾವುದೇ ಪೂಜೆ ಕೆಲಸ ನಡೆದಿಲ್ಲ. ಇದು ಸುಖನಾಸಿ ಅಂತಂದು. ಈ ಸುಖನಾಸಿ ಏನಪ್ಪಾ ಅಂದ್ರ ಕೇವಲ ರಾಜ ಮಹಾರಾಜರಿಗೆ ಮಾತ್ರ ಸೀಮಿತವಾಗಿತ್ತು. ಅವ್ರು ಇಲ್ಲಿ ತನ ಬಂದ ಏನಪ್ಪಾ ಅಂದ್ರ ಆ ಭಗವಂತನಿಗೆ ಸೇವೆಯನ್ನ ಮಾಡ್ತಾ ಇದ್ರು. ಅಷ್ಟೇ ಪರವಾಗಿ ಈ ಸುಖನಾಸಿ ಏನಪ್ಪಾ ಅಂದ್ರ ಜಪಗಳಿಗೆ ತಪಗಳಿಗೆ ಅತ್ಯಂತ ಸೂಕ್ತವಾದಂತಹ ಒಂದು ಪ್ರಾಂಗಣ ಅಂತಂದ್ರ ಅದು ಸುಖನಾಸಿ. ಅಷ್ಟೇ ಅಲ್ಲ, ಈ ಶುಕನಾಸಿಯನ್ನ ಪಂಚಪೆಟ್ಟಿಗೆಗಳಿಂದ ಅಲಂಕಾರಗಳನ್ನು ಮಾಡ್ತಾ ಬಂದ್ರು ಸರ್.
ಎಸ್
ಇದಕ್ಕೆ ಪಂಚಪೆಟ್ಟಿಕೆ ಅಂತ ಕರೀತಾರ. ಏಕಂ, ದ್ವೇ, ತ್ರೀಣಿ, ಚತ್ವಾರಿ, ಪಂಚಮ.
ಎಸ್.
ಇದು ಪಂಚಪೆಟ್ಟಿಗೆ ಅಂತ ಕರೀತಾರೆ ಸರ್. ಈ ಪಂಚಪೆಟ್ಟಿಗೆಗಳು ಏನಪ್ಪಾ ಅಂದ್ರ ಮನಃಶಾಸ್ತ್ರಗಳ ಮೂಲಕವಾಗಿ, ಅರ್ಥಾತ್ ನವರಸಗಳ ಮೂಲಕವಾಗಿ ಏಕೈಕ ರಾಜವಂಶ ಅದು ಕಲ್ಯಾಣ ಚಾಲುಕ್ಯರು ಮಾತ್ರ. ಇಲ್ಲಿ ಈ ಪಂಚಪೆಟ್ಟಿಗೆ ಒಳಗೆ ಏನಪ್ಪಾ ಅಂದ್ರ ಗೊಂಬೆಗಳು ಬರ್ತಾವ್ರಿ. ಆ ಗೊಂಬೆಗಳು ಏನಪ್ಪಾ ಅಂದ್ರ ಆ ಓದ್ತಾ ಇರ್ತಾರ, ಜಾಗಟೆಯನ್ನ ಬರೆಸ್ತಾ ಇರ್ತಾರ. ಹಿಂಗ ಏನಪ್ಪಾ ಅಂದ್ರ 10 ಹಲವಾರು ಗೊಂಬೆಗಳನ್ನ ಅವ್ರು ಏನ್ ಮಾಡಿದ್ರು, ತಮ್ಮದೇ ಆಗಿರ್ತಕ್ಕಂತ ಶೈಲಿ ಒಳಗ, ಕೃತಿ ಒಳಗ ಈ ಗೊಂಬೆಗಳೆಲ್ಲ ಇವು ಮನುಷ್ಯರಿದ್ದಾರೆ ಎಂಬತಕ್ಕಂತ ರೀತಿ ಒಳಗ ಈ ಕೆತ್ತನೆಯನ್ನ ಮಾಡ್ತಕ್ಕಂತ ವಂಶ ಅಂತಂದ್ರ ಅದು ಕಲ್ಯಾಣ ಚಾಲುಕ್ಯರು ಮಾತ್ರ. ಇದನ್ನ ಶುಕನಾಸಿ ಎಂಬುದಾಗಿ ಕರೀತಾರ ಸರ್.
ಇದೊಂದು ಶೈವ ಟೆಂಪಲ್.
ಶೈವ temple, Shaiva temple sir,
ಹಂಗಾಗಿ ನಾವು ನೋಡ್ತಿರ್ಬೋದು ನಮ್ಮ ನಂದಿ ವಿಗ್ರಹ ಕಾಣ್ತದೆ. ಶೈವ ಟೆಂಪಲ್ ಅಂದ್ರೆ ಶೈವರ ಆರಾಧಕರು.
Shaiva temple. ಇದಕ್ಕ ಮಕರ ತೋರಣ ಎಂಬುದಾಗಿ ನಾವು ಕರಿತೀವಿ ಸರ್. ಇದ್ರ ಹೆಸರು ಮಕರ ತೋರಣ ಅಂತಂದು.
ಮಕರ
ಈ ಮಕರ ತೋರಣ ಅಂತಂದ್ರ, ಮಕರ ಅಂತಂದ್ರ ಮೊಸಳೆ, ಮೊಸಳೆಯ ಬಾಯಿಯಿಂದ ಬರುವ ತೋರಣವೇ ಮಕರ ತೋರಣ ಎಂಬುದಾಗಿ ನಾವು ಕರಿತೀವಿ ಸರ್.
ಮೊಸಳೆ. ಹಾ
ಈ ಕಲ್ಲು ಬಳಪದ ಕಲ್ಲು, ಒಂದೇ ಕಲ್ಲು ಅದ, ಇದು ಬೇರೆ ಬೇರೆ ಕಲ್ಲಿಲ್ಲ, ಇದ್ರಲ್ಲಿ ಯಾವುದೇ ಎರಡು ಕಲ್ಲುಗಳಿಲ್ಲ, ಇವು ಒಂದು ಕಲ್ಲು. ಇದರ ಸೈಜ್ ಏನಪ್ಪಾ ಅಂದ್ರ ಉದ್ದ 9 ಉದ್ದ ಅದ, 4.5 ಅಗಲ ಅದ್ರಿ ಸರ್. ಇದು ಇದ್ರಲ್ಲಿ ಏನಪ್ಪಾ ಅಂದ್ರ 4 ಪ್ರಾಣಿಗಳು ಒಂದು ಪಕ್ಷಿಯಿಂದ ಒಂದು ಆವೃತವಾಗಿದೆ ಸರ್. ಇದು ಈ ಒಂದು ಮಕರ ತೋರಣ. 4 ಪ್ರಾಣಿಗಳು ಯಾವುವು ಅಂತಂದ್ರ ಕಾಲು ವ್ಯಾಕರಣದ ರೂಪದಲ್ಲಿ ಅದ, ದೇಹದ ಆಕಾರ ಆನೆ ಅದ, ಮೊಸಳೆಯ ಆಕಾರ ಬಾಯಿ ಅದ, ಮ್ಯಾಲೆ ಒಂದು ಹಾವಿನ ಪರಿ ಹೋಗ್ಯದ್ರಿ.
ಹಾ ಹಾ ಹಾ
ಹಿಂಗ 4 ಪ್ರಾಣಿಗಳಾತು ಅಂತಂದ್ರ ಒಂದು ಪಕ್ಷಿ ನವಿಲುಗರಿ ಸರ್ ಹಿಂದ್ಗಡೆ. ಹಿಂಗ ಏನಪ್ಪ ಅಂತಂದ್ರ ಆ ಮೊಸಳೆಯ ಬಾಯಿಯಿಂದ ಹೋಗತಕ್ಕಂತ ಹಾವಿನ ತೋರಣವೇ ಮಕರ ತೋರಣ ಎಂಬುದಾಗಿ ಹೇಳ್ತಾರೆ. ಅಷ್ಟೇ ಪರವಾಗಿ ಏನಪ್ಪ ಅಂದ್ರ ಈ ಕಡೆ ಶಿವಪಾರ್ವತಿಯರ ಒಂದು ಕೆತ್ತನೆ ಮಾಡಿದ್ದಾರೆ. ಇಲ್ಲೂ ಸಹಿತ ಶಿವಪಾರ್ವತಿಯರು, ಮ್ಯಾಲೆ ನರಸಿಂಹ, ಇಲ್ಲಿ ಏನಪ್ಪ ಜಯ ವಿಜಯರು. ಹಿಂಗ ಏನಪ್ಪ ಅಂದ್ರ 9 into 4 ಒಳಗ ಕಲ್ಲಿನಾಗ ಒಂದು ಚೂರು ಜಾಗವನ್ನ ಬಿಡಲಾರದೆ ಪೂರ್ತಿಯಾಗಿ ಕೆತ್ತನೆಯನ್ನ ಮಾಡಿ ಆ ಕಲ್ಲಿಗೆ ಜೀವಕನ್ನು ತುಂಬಿರ್ತಕ್ಕಂಥವ್ರು ಕಲ್ಯಾಣ ಚಾಲುಕ್ಯರು ಮಾತ್ರ.
ಓಕೆ.
ಈ ಇದರಲ್ಲಿ 8 ಕೋಷ್ಟಕವ ಸರ್, ಸುತ್ತಲೂ ಸಹಿತ 8 ಮಾಡಗಳವ.
ಹಾ,
ಒಂದು ಈ ಯಾಕಂತಂದ್ರ ಕಲ್ಯಾಣ ಚಾಲುಕ್ಯರು ಲಕ್ಷ್ಮೀ ಆರಾಧಕರಾಗಿರುವುದರಿಂದ ಅಷ್ಟಲಕ್ಷ್ಮಿಯರ ಸ್ಥಾಪನೆ ಸರಿ 8 ಮಾಡಗಳಲ್ಲಿ. ಇದು ನವಗ್ರಹ ಮಂಟಪ ಅಂತ ಹೇಳಿ ಸರ್. ಹಿಂಗ ಏನಪ್ಪಾ ಅಂತಂದ್ರ ಈ ಲಕ್ಷ್ಮೀ ಆರಾಧನೆ ಮಾಡುತ್ತಾ ತಮ್ಮ ರಾಜ್ಯಭಾರವನ್ನು ಅವರು ಮಾಡ್ತಾ ಇದ್ರು.
ನವಗ್ರಹ
ಇದಕ್ಕ ರಂಗ ಸಜ್ಜಿಕೆ ಅಂತ ಕರೀತಾರೆ ಸರ್.
ಅಂದ್ರೆ ಯಾವ್ದಕ್ಕೆ ನಾವು ಬಳಕೆ
ಅರ್ಥಾತ್ ಇಲ್ಲಿ ಗಾಯನವಾಗಲಿ, ನೃತ್ಯವಾಗಲಿ, ವೇದವಾಗಲಿ, ಮಂತ್ರಗಳಾಗಲಿ, ಅರ್ಥಾತ್ ಏನಪ್ಪ ನಾವು ಭಗವಂತನಿಗೆ ನಾವೇನು ಕೂಡ ಅರ್ಪಣೆ ಮಾಡ್ಬೇಕು ಅಂದಂಗಿದ್ರೆ, ಸೇವೆನ ಮಾಡ್ಬೇಕು ಅಂದಂಗಿದ್ರೆ ನಾವೇನ್ ಮಾಡ್ಬೇಕು, ಇಲ್ಲಿ ಬಂದು ಅವತ್ತಿನ ಕಾಲಕ್ಕೆ ಏನಪ್ಪ ಅಂದ್ರ ಆತನ ಮುಂದೆ ನಿಂತ್ಕೊಂಡು ಕುತ್ಕೊಂಡು ಏನಪ್ಪ ಅಂದ್ರ ಆ ಸೇವೆಯನ್ನ ಅರ್ಥಾತ್ ನೃತ್ಯವನ್ನ ಮಾಡ್ತಾ ಇದ್ರು, ಅಥವಾ ಹಾಡನ್ನ ಹಾಡ್ತಾ ಇದ್ರು, ಅರ್ಥಾತ್ ವೇದವನ್ನ ಹೇಳ್ತಾ ಇದ್ರು. ಹಿಂಗ ತಮಗೆ ಬಂದಿರತಕ್ಕಂತ ಏನಾದ್ರೂ ಒಂದು ಕಲೆ ಇತ್ತು ಅಂತಂದ್ರ ಆ ಭಗವಂತನವರು ಅರ್ಪಣೆನ ಮಾಡ್ತಾ ಇದ್ರು. ಸುತ್ತಲೂ ಸಹಿತವಾಗಿ ಪ್ರೇಕ್ಷಕರು ಈ ಪ್ರಾಂಗಣದಲ್ಲಿ ಕುತ್ಕೊಂಡು ನೋಡ್ತಾ ಇದ್ರು ಸರ್. ಅವರು ಲಕ್ಷ್ಮೀ ಆರಾಧಕರಾಗಿರುವುದರಿಂದ ಮ್ಯಾಲೆ ಪದ್ಮಕಮಲವನ್ನ ಸೃಷ್ಟಿಯನ್ನ ಮಾಡಿದ್ರು ಸರ್.
ಪದ್ಮಕಮಲ.
ಅವರು ಲಕ್ಷ್ಮೀ ಆರಾಧಕರ ಆಗಿರುವುದರಿಂದ ಮೇಲೆ ಪದ್ಮಕಮಲವನ್ನ ಸೃಷ್ಟಿಯನ್ನ ಮಾಡಿದ್ರು ಸರ್. ಅವರು
ಯಾವ ಕಲೆಗಳ ಮುಖಾಂತರನೇ ಅವರು ಯಾವ ದೇವರನ್ನ ಅನುಸರಿಸ್ತಿದ್ರು, ಯಾವ ಶೈಲಿಯನ್ನ ಕೆತ್ತಿದ್ರು, ಯಾವ ಧರ್ಮವನ್ನು ಅನುಸರಿಸ್ತಿದ್ರು ಅಂತ ನಾವೆಲ್ಲ ಕಲ್ಪನೆಯನ್ನ ಮಾಡ್ತಾರೆ.
ಅದೇ ಧರ್ಮಕ್ಕೆ ಅವರು ಸೀಮಿತವಾಗಿಟ್ಕೊಂಡ್ರು. ಯಕ್ಷ ಯಕ್ಷಿಣಿಯರು ಇದ್ದಾರೆ, ಪ್ರಾಣಿಗಳಿವೆ. ಹೀಗೆ ಏನಪ್ಪಾ ಅಂದ್ರ 10 ಹಲವಾರು ಕೃತಿಗಳಿಂದ ಈ ಮುಖಮಂಟಪನ ಅವ್ರು ಏನ್ ಮಾಡಿದ್ರು, ಅಲಂಕಾರಗಳನ್ನ ಮಾಡಿಕೊಂಡು ಮಧ್ಯಭಾಗ ಗಜಲಕ್ಷ್ಮಿಯನ್ನ ಅವ್ರು ಏನ್ ಮಾಡಿದ್ರು, ಕೆತ್ತನೆ ಮಾಡಿದ್ರು ಸರ್.
ಗಜಲಕ್ಷ್ಮಿ ಅಂದ್ರೆ ಇದು ಒಂದು ಏಕಶಿಲೆ ಇದೆ.
ಗಜಲಕ್ಷ್ಮಿ ಏಕಶಿಲೆ ಸರ್, ಯಾವುದು ಕೂಡ ಬೇರೆ ಬೇರೆ ಅಲ್ಲ, ಎಲ್ಲದರ ಸಹಿತವಾಗಿ ಅವ್ರು ಏನ್ ಮಾಡ್ಕೊಂಡ್ರು, ಎಲ್ಲ ಪ್ರಾಣಿಗಳನ್ನ, ಯಕ್ಷಿಣಿಯರನ್ನ, ಪ್ರಾಣಿಗಳನ್ನ, ಪಶು ಪಕ್ಷಿಗಳನ್ನ ಅವ್ರು ಏನ್ ಮಾಡಿದ್ರು, ಕೆತ್ತನೆ ಮಾಡಿ ಈ ಒಂದು ಮುಖ್ಯ ದ್ವಾರಕ್ಕ, ಈ ಮುಖಮಂಟಪಕ್ಕೆ ಅವ್ರು ಏನ್ ಮಾಡಿದ್ರು, ಸುಂದರವಾದಂತಹ ಒಂದು ಕಲಾಕೃತಿಯನ್ನ ಕೊಟ್ಟು ಕೊಡುಗೆನ ಅವರು ನೀಡಿದ್ರು ಸರ್ ಅವರು. ಇದು ಇಲ್ಲಿ ನಂದಿ ವಿಗ್ರಹಗಳನ್ನ ಸ್ಥಾಪನೆ ಮಾಡಿದ್ರು. ಈ ನಂದಿ ವಿಗ್ರಹ ಏನಪ್ಪಾ ಅಂದ್ರೆ ಪೂರ್ತಿಯಾಗಿತ್ತು ಸರ್ ಇದು ಆಕ್ಚುಲಿ. ಆದ್ರ ಈ ನಂದಿ ವಿಗ್ರಹದಲ್ಲಿ ಏನಪ್ಪಾ ಅಂದ್ರ ಇಲ್ಲಿ ಗೆಜ್ಜೆಗಳವ ಸರ್, ಇಲ್ಲಿ ಗಂಟೆ ಇದೆ. ಹಿಂಗೆ ಏನಪ್ಪಾ ಅಂದ್ರೆ ಯಾವುದೇ ರೀತಿಯಾಗಿರ್ತಕ್ಕಂಥ ನಂದಿ ವಿಗ್ರಹವನ್ನ ಎಲ್ಲ ರೀತಿಯಿಂದ ಅಲಂಕಾರಗಳನ್ನ ಮಾಡಿರ್ತಕ್ಕಂಥ ವಂಶ ಅಂತಂದ್ರ ಅದು ಕಲ್ಯಾಣಿ ಚಾಲುಕ್ಯರು ಮಾತ್ರ.
ಕಲ್ಯಾಣ ಚಾಲುಕ್ಯ ಅಂದ್ರೆ ಕಾಲಾಂತರದಲ್ಲಿ ಯಾವುದೋ ಒಂದು ಸಾಮ್ರಾಜ್ಯ ಆ ದಾಳಿ ಮಾಡಿ ಇದನ್ನ ಭಗ್ನ ಮಾಡ್ತಕ್ಕಂಥ ಕೆಲಸ.
ಕಾಲಾಂತರದಲ್ಲಿ ಬಂದು ದಾಳಿ ಮಾಡಿದಾಗ ಇದನ್ನ ಭಗ್ನ ಮಾಡ್ಕೊಂಡು ಹೋದ್ರು ಸರ್. ಇದು ನವರಂಗ ಮಂಟಪ ಅಂತ ಹೇಳಿ ಸರ್. ಇದು ಈ ನವರಂಗ ಆ 26 ಕಂಬಗಳಲ್ಲಿ 2 ಕಂಬ ನಾವ್ ಎರಡು ರೀತಿಯಾಗಿ ನಾವು ವಿಂಗಡಿಸ್ತೇವೆ. ಒಂದು ಚಕ್ರಗಂಬ ಅಂತ ಹೇಳಿ, ದುಂಡು ಗಂಬ ಅಂತ ಹೇಳಿ, ಇನ್ನೊಂದು ಚಕ್ರಗಂಬ ಅಂತ ಹೇಳಿ.
ಚಕ್ರಕಂಬ ದುಂಡು.
ಈ ದುಂಡು ಗಂಬಗಳಲ್ಲಿ ಏನಪ್ಪಾ ಅಂದ್ರ ಕೇವಲವಾಗಿ ತೋರಣಗಳನ್ನ ಕಟ್ಟಿದ್ರು ಅಂತಂದ್ರ, ಈ ಚಕ್ರಗಂಬಗಳಲ್ಲಿ ಏನಪ್ಪಾ ಅಂದ್ರ ನಕ್ಷತ್ರದ ಆಕಾರವಾಗಿ ಇದನ್ನ ಏನ್ ಮಾಡಿದ್ರು ಅವ್ರು, ಈ ಕಂಬಗಳನ್ನ ಸೃಷ್ಟಿಯನ್ನ ಮಾಡಿದ್ರು. ಅರ್ಥಾತ್ ಅಷ್ಟೇ ಅಲ್ಲ, ಪರವಾಗಿ ಏನಪ್ಪಾ ಅಂದ್ರ ಈ 26 ಕಂಬಗಳು ಸಹಿತವಾಗಿ ಒಂದರಂತೆ ಮತ್ತೊಂದಿಲ್ಲ, ವಿಭಿನ್ನವಾಗ್ಯವ, ಭಿನ್ನವಾಗ್ಯವ. ಹತ್ರ ಬಂದು ನೋಡಿದಾಗ ಏನಪ್ಪಾ ಅಂದ್ರ ಇವೆರಡು ಕೂಡ ಒಂದೇ ಅಲ್ಲ, ಅಷ್ಟೊಂದು ಏನಪ್ಪಾ ಅಂದ್ರ ಆ ಕಂಬಗಳನ್ನ ಆ ಕೆತ್ತನೆ ಒಳಗ ಶ್ರೀಮಂತಿಕೆಯನ್ನ ಮಾಡ್ಕೊಂಡು ಆ ನವರಂಗ ಮಂಟಪಕ್ಕೆ ಅತ್ಯಂತ ಕಲಶಪ್ರಾಯ. ಅಷ್ಟೇನ ಪರವಾಗಿ ಏನಪ್ಪಾ ಅಂದ್ರ ಪ್ರವಾಸಿಗರನ್ನ ಸೆಳೆಯುವಂತ ಏಕೈಕ ಸ್ಥಳ ಅಂತಂದ್ರ ಅದು ನವರಂಗ ಮಂಟಪ ಮಾತ್ರ. ಇಲ್ಲಿ ಮೇಲೆ ಕಲ್ಯಾಣ ಚಾಲುಕ್ಯರು ಲಕ್ಷ್ಮೀ ಆರಾಧಕರಾಗಿರುವುದರಿಂದ ಮಧ್ಯಭಾಗದಲ್ಲಿ ಭುವನೇಶ್ವರಿ ದೇವಿ ಇದ್ದಾಳ. ಸುತ್ತಲೂ ಸಹಿತವಾಗಿ ಏನಪ್ಪಾ ಅಂತಂದ್ರ ಆ ದಂಡನಾಯಕನ ಒಂದು ವಂಶಾವಳಿ ಸರ್ ಇದು. ಅಷ್ಟು ವಂಶಾವಳಿ ಸರ್.
ಅಂದ್ರೆ ಬ್ರಾಹ್ಮಣರಾಗಿದ್ದರು ದಂಡನಾಯಕ.
ದಂಡ ವಿಪ್ರೋತ್ತಮ ಬ್ರಾಹ್ಮಣ, 64 ವಿದ್ಯೆಗಳನ್ನ ಕರಗತ ಮಾಡಿಕೊಂಡಿರ್ತಕ್ಕಂಥ ವಿಪ್ರೋತ್ತಮ Mahadev dandadisha ಸರ್. ಮುಂದಿನದು ಶಿವತೀರ್ಥ ಅಂತ ಹೇಳಿ. ಅಲ್ಲಿ ಮೊದ್ಲು ಏನಪ್ಪಾ ಅಂದ್ರೆ ಅಲ್ಲಿ ಪಾದವನ್ನ ತುಳಿದುಕೊಂಡು ಬಂದು ಅವ್ರು ಏನಪ್ಪಾ ಅಂದ್ರ ಮುಖ್ಯದ್ವಾರಗಳಿಂದ ಬರ್ತಾ ಇದ್ರು. ಇದು ಮುಖ್ಯದ್ವಾರ ಸರ್, ಇದೇ ಮುಖ್ಯದ್ವಾರ.
ಮುಖ್ಯ ಇದೇ ಮುಖ್ಯದ್ವಾರ.
ಮಹಾದೇವ ದೇವಾಲಯಗಳ ಇಟ್ಟಿಗೆ ಮಹಾದೇವ ದೇವಾಲಯದ ಮುಖ್ಯ ದ್ವಾರ ಸರ್ ಇದು.
ಮುಖ್ಯ ದ್ವಾರ.
ಇಲ್ಲಿಂದಲೇ ಏನಪ್ಪಾ ಅಂದ್ರೆ ಜನರು ಬರ್ತಾ ಇದ್ರು, ರಾಜ ಮಹಾರಾಜರು ಬರ್ತಾ ಇದ್ರು.
ಮಹಾದೇವ.
ಇಲ್ಲಿಂದಲೇ ಏನಪ್ಪಾ ಅಂದ್ರ ಬಂದು ಆ ಭಗವಂತನ ದರ್ಶನ ಪಡಿತಾ ಇದ್ರು ಸರ್.
ಇದೇ ಮೊದಲ ದ್ವಾರ. ಇದರ ನಂತರ ಮಹಾದೇವರ ದರ್ಶನ.
ಇದೇ ಮುಖ್ಯ ದ್ವಾರ. ಅಲ್ಲಿಂದ ದರ್ಶನ.
ಅಲ್ಲಿಂದೇನಿಲ್ಲ, ಎಷ್ಟಂದ್ರೆ ಈ ಕಡೆಯಿಂದಲೇ ಬರ್ತದೆ.
ಅಲ್ಲಿಗೆ ಇಲ್ಲ, ಇಲ್ಲಿಂದ ಈ ಮುಖ್ಯ ದ್ವಾರಗಳಿಂದಲೇ ಆ ಭಗವಂತನ ದರ್ಶನ ಮಾಡ್ತಾ ಇದ್ರು. ಇದು ಬನ್ನಿ ಸರ್, ಒಳಗಡೆ ಏನಪ್ಪಾ ಅಂತಂದ್ರ ಕೇವಲವಾಗಿ ಪ್ರಧಾನವಾಗಿ ನಾಲ್ಕು ಕಂಬಗಳು ಸರ್. ಆ ಕಂಬಗಳಲ್ಲಿ ಯಾವುದೇ ರೀತಿಯಾದ ಕೆತ್ತನೆಗಳು ಏನೂ ಇಲ್ಲ. ಪರವಾಗಿ ಏನಪ್ಪಾ ಅಂದ್ರ ಆ ಕಂಬಗಳನ್ನ ಆ ಮುಖ್ಯ ದ್ವಾರಕ್ಕೆ ಏನಪ್ಪಾ ಅಂತಂದ್ರ ಬಳವಳಾಗಿ ಅವರು ಇಟ್ಟೇನಪ್ಪಾ ಅಂದ್ರ ಆ ಮುಖ್ಯ ದ್ವಾರಗಳಿಂದ ಅಲಂಕಾರಗಳನ್ನು ಮಾಡಿಕೊಂಡು ಇಲ್ಲಿ ಏನಪ್ಪಾ ಭಗವಂತನನ್ನ ಕಾಣ್ತಾ ಇದ್ರು. ಇದು ಎಲ್ಲದೂ ಸಹಿತವಾಗಿ ಏನಪ್ಪಾ ಅಂದ್ರ ಕಲ್ಲಿನಿಂದ ಆವೃತವಾದಂತಹ ಒಂದು ಮುಖ್ಯ ದ್ವಾರ ಸರ್. ಸರಸ್ವತಿ ಮಂಟಪ.
ಯಾಕಂದ್ರೆ
ನಮ್ಮ ಇಟ್ಟಿಗೆ ಗ್ರಾಮ 400 ಬ್ರಾಹ್ಮಣರ ಒಂದು ಅಗ್ರಹಾರ ಸರ್ ಇದು.
400 ಬ್ರಾಹ್ಮಣರ ಅಗ್ರಹಾರ.
ಒಂದು ಅಗ್ರಹಾರ. ಇಲ್ಲಿ 400 ಬ್ರಾಹ್ಮಣರು ಸೇರ್ಕೊಂಡು ಏನಪ್ಪಾ ಅಂದ್ರ ದಿನಾಲೂ ಸಹಿತವಾಗಿ ಹೋಮಗಳನ್ನ ಮಾಡ್ತಾ ಇದ್ರು, ಹವನಗಳನ್ನ ಮಾಡ್ತಾ ಇದ್ರು, ಜಪವನ್ನ ಮಾಡ್ತಾ ಇದ್ರು, ತಪವನ್ನ ಮಾಡ್ತಾ ಇದ್ರು ಸರ್. ಅಷ್ಟೇ ಪರವಾಗಿ ದಂಡನಾಯಕ ಒಬ್ಬ ಬ್ರಾಹ್ಮಣನಾಗಿರುವುದರಿಂದ ಅವನೇ ಎಲ್ಲ ಈ ಪ್ರಾಂತ್ಯವನ್ನು ಅವ ಏನಪ್ಪಾ ಅಂದ್ರು ನೋಡ್ತಾ ಇದ್ದ. ಹಿಂಗಾಗಿ ಏನಪ್ಪಾ ಅಂದ್ರ ಆ ಬ್ರಾಹ್ಮಣ ದಂಡನಾಯಕ ಏನಪ್ಪಾ ಅಂತಂದ್ರ ಅವನೇ ಎಲ್ಲರಿಗೂ ಸಹಿತವಾಗಿ ಏನಪ್ಪಾ ಅಂದ್ರ ವೇದವನ್ನ ಹೇಳ್ಕೊಡ್ತಾ ಇದ್ದ ಸರ್. ಅಷ್ಟೆಲ್ಲ ಪರವಾಗಿ ಏನಪ್ಪಾ ಅಂದ್ರ ಮಧ್ಯಭಾಗದಲ್ಲಿ ಈಶ್ವರ, ಎಡಭಾಗದಲ್ಲಿ ಲಕ್ಷ್ಮಿ, ಬಲಭಾಗಕ್ಕೆ ಏನಪ್ಪಾ ಅಂದ್ರೆ ಸರಸ್ವತಿ, ಅಲ್ಲಿ ಗಣಪತಿ, ಇಲ್ಲಿ ಕಾಳಭೈರವ ದೇವಸ್ಥಾನ ಸರ್. ಇದೆಲ್ಲವನ್ನ ಆರಾಧನೆ ಮಾಡಿಕೊಂಡು ಎಲ್ಲರಿಗೂ ಸಹಿತವಾಗಿ ಏನಪ್ಪಾ ಅಂದ್ರ ವಿದ್ಯಾರ್ಜನೆಯನ್ನ ಹೇಳ್ಕೊಡ್ತಕ್ಕಂಥ ಸ್ಥಳ ಅಂತಂದ್ರ ಅದು ಸರಸ್ವತಿ ಮಂಟಪ ಅಂತ ಹೇಳಿ ಸರ್.
ಸರಸ್ವತಿ ಮಂಟಪ. ಇಲ್ಲಿ ಕಾಣ್ತಕ್ಕಂಥದ್ದು ಶಿವಲಿಂಗ.
ಶಿವಲಿಂಗ ಸರ್, ಶಿವನ್. ಯಾಕಂದ್ರೆ ಅವ್ರು ಶೈವರ ಆರಾಧಕರಾಗಿರುವುದರಿಂದ ಶಿವನ ಪೂಜೆಯನ್ನು ಅವ್ರು ಮಾಡುವುದರಿಂದ ಅವರೆಲ್ಲ ಕಡೆ ಶಿವನ ಮೂರ್ತಿಯನ್ನು ಇಟ್ಟು ಅದರ ಒಂದು ಬಲದಿಂದ ಅನುಗ್ರಹದಿಂದ ತಮ್ಮ ರಾಜ್ಯಭಾರವನ್ನ ಅವರು ಆಳ್ತಾ ಇದ್ರು ಸರ್. ಇದು ವಿದ್ಯಾರ್ಜನೆಯ ಒಂದು ಪ್ರಾಂಗಣ ಸ್ಥಳ, ವಿದ್ಯೆ ಕೊಡ್ತಕ್ಕಂಥ ದೇಗುಲ ಸರ್ ಇದು. ಸರ್, ನಮ್ಮ ಇಟ್ಟಿಗೆಯ ಶಾಸನದಲ್ಲಿ 97 ಸಾಲುಗಳವ ಸರ್.
97 ಶಾಸನ ಸಾಲುಗಳು, ಶಾಸನದ ಸಾಲುಗಳು.
ಸಾಲುಗಳಿವೆ, ಸಾಲುಗಳು ಸರ್.
ಎಸ್,
ಈ ಶಾಸನ ಸಾಲುಗಳು ಏನಪ್ಪಾ ಅಂದ್ರ ನಮ್ಮ ದೇವಾಲಯದ ಶ್ರೀಮಂತಿಕೆಯನ್ನ, ದೇವಾಲಯದ ವೈಖರಿಯನ್ನ, ದೇವಾಲಯದ ಒಂದು ಶಿಲ್ಪಕಲೆಯನ್ನು ಹೇಳ್ಕೊಡ್ತಕ್ಕಂತ ಲಿಪಿ ಅಂತಂದ್ರ ಅದು ಇಟ್ಟಿಗೆ ಶಾಸನ ಸರ್.
ಇಟ್ಟಿಗೆ ಶಾಸನ.
ಅಷ್ಟೇ ಅಲ್ಲ, ಇಲ್ಲಿ ಏನಪ್ಪ ಮಧ್ಯಭಾಗದಲ್ಲಿ ಶಿವಲಿಂಗು, ಇಲ್ಲಿ ನಂದಿ, ಇಲ್ಲಿ ಬ್ರಹ್ಮ, ಇಲ್ಲಿ ಸೂರ್ಯನಾರಾಯಣ, ನಂದಿ, ಹಿಂಗ ಏನಪ್ಪಾ ಅಂತಂದ್ರ ಆ ಮೂರ್ತಿಗಳನ್ನ ಕೆತ್ತನೆಗಳನ್ನ ಮಾಡ್ಕೊಂಡು ಅದ್ರ ಬುಡಕ್ಕೆ ಏನಪ್ಪಾ ಅಂದ್ರ ಇಟ್ಟಿಗೆಲಿರ್ತಕ್ಕಂಥ ಶಾಸನ ಇದು ಕೂಡ ಬಳಪದ ಕಲ್ಲೇ. ಇಲ್ಲಿ ಏನಪ್ಪಾ ಅಂದ್ರ ಕಲ್ಲಿನಾಗ ಅವ್ರು ಏನ್ ಮಾಡ್ಕೊಂಡ್ರು, ಶಾಸನವನ್ನ ಬರೆದು ಈ ಶಾಸನಕ್ಕೆ ಶ್ರೀಮಂತಿಕೆಯನ್ನ ಅವ್ರು ಏನಪ್ಪಾ ಅಂದ್ರ ನೀಡಿದ್ರು. ಈ ಶಾಸನ ನಮ್ಮ ದೇವಸ್ಥಾನದ ಬಗ್ಗೆ ಹೇಳ್ತಕ್ಕಂತ ಒಂದು ಪುಸ್ತಕ.
ಇದ್ರ ಹೆಸರು ಕೀಲು ಹೊಂಡ ಅಂತಾರೆ ಸರ್. ಕೀಲು ಅಂತಂದ್ರ ಬಿಗಿಯಾಗಿ ಬಂಧಿಸಿಕು, ಅಪ್ಪಿಕು, ಹಿಡಿದುಕು ಅಂತಂದು.
ಸಂಸ್ಕೃತ
ಅರ್ಥಾತ್ ಏನಪ್ಪಾ ಅಂದ್ರ ಮಧ್ಯಭಾಗದಲ್ಲಿ ಒಂದು ಕೀಲು ಅದ್ರ ಸರ್, ಒಂದು ಹೋಲದ. ಅರ್ಥಾತ್ ಏನಪ್ಪಾ ಅಂದ್ರ ಈ ದೇವಸ್ಥಾನದ ಆಕಾರ ಹೆಂಗಿದೆಯೋ ಆ ಆಕಾರ ನಮ್ಮ ಈ ಕೀಲು ಹೊಂಡ ಹೊಂದಿದೆ ಸರ್.
ಹಾ ಹಾ
ಅರ್ಥಾತ್ 120 ಅಡಿ ಉದ್ದವಾಗಿದೆ, 40 ಅಡಿ ಅಗಲ ಆಗ್ಯದ.
40.
ಆ ಕಡೆ 22 ಮೆಟ್ಟಿಲುಗಳಿವೆ, ಇಲ್ಲಿನೂ 22 ಮೆಟ್ಟಿಲುಗಳಿವೆ, ಇಲ್ಲಿಯೂ ಸಹಿತವಾಗಿ 22 ಮೆಟ್ಟಿಲುಗಳಿವೆ.
ಹಾ
ಪೂರ್ವ ಪಶ್ಚಿಮ 22 ಮೆಟ್ಟಿಲುಗಳು, ದಕ್ಷಿಣಕ್ಕೆ 22 ಕೂಡ ಮೆಟ್ಟಿಲು. ಅರ್ಥಾತ್ ಏನಪ್ಪಾ ಅಂದ್ರ ಹಿಂಗೆ ಕೂಡಿಕೊಂಡೇನಪ್ಪ ಅಂದ್ರ ಎರಡು ಜಾಲೇಂದ್ರಿಯಗಳ ಮೂಲಕವಾಗಿ, ಇವು ಎರಡು ಜಾಲೇಂದ್ರಿಯಗಳು. ಅರ್ಥಾತ್ ಏನಪ್ಪಾ ಅಂದ್ರ ನಮ್ಮ ಪ್ರಧಾನವಾದಂತಹ ದೇವಸ್ಥಾನವನ್ನ ನಾವು ಉಲ್ಟಾ ಇಟ್ಟಿವಿ ಅಂತಂತಂದ್ರ ಕರೆಕ್ಟ್ ಈ ಒಂದು ಬಾವಿಯ ಆಕಾರ ಆ ಒಂದು ದೇವಸ್ಥಾನ ಇದೆ ಸರ್, ಕರೆಕ್ಟ್ ಕೂಡ್ತದೆ.
ಹೊಂದ್ಕೊಂಡ್ ಬರ್ತದೆ. ಹಾ ಹಾ
ಒಂದ್ ಇಂಚುನು ಸಹಿತವಾಗಿ ಏರಾಪೇರೆ ಆಗಲಾರದೆ ಚಂದಗೆ ಏನಪ್ಪಾ ಅಂದ್ರ ಆ ದೇವಸ್ಥಾನ ಈ ಬಾವಿಗೆ ಸೇರ್ತದ.
ಹಂಗಾಗಿ ಗೈಸ್, ನೀವು ನೋಡ್ತಿರ್ಬೋದು, ಎಂಪರರ್ ಆಫ್ ಟೆಂಪಲ್ ಅಂತ ಕರೀದಕ್ಕ ಕಾರಣನೂ ಇದೊಂದನು ಆಗಿರ್ಬೋದು.
ಎಂತ ಅದ್ಭುತವಾದಂತಹ ಕೀಲು ಹೊಂಡವನ್ನ ಅವರು ನಮಗೆ ನೀಡಿ ಕಾಣಿಕೆನಾಗಿ ಅವರು ನೀಡಿ ಹೋದ್ರು ಸರ್ ನಮ್ಮ. ಅದಕ್ಕೋಸ್ಕರವಾಗಿ ಈ ನಮ್ಮ ಇರ್ತಕ್ಕಂಥ ಪ್ರತಿಯೊಬ್ಬರು ಸಹಿತವಾಗಿ ಏನಪ್ಪಾ ಅಂದ್ರ ಕಲ್ಯಾಣ ತಾಲೂಕಿಗೆ ನಾವು ಮಾದರಿ ಆಗ್ಬೇಕು. ಅಷ್ಟರ ಪರವಾಗಿ ಅವ್ರಿಗೆ ನಾವೇನಪ್ಪಾ ಅಂತಂದ್ರ ಇರ್ಬೇಕು ಸರ್.
ಕೃತಜ್ಞರಾಗಿರ್ಬೇಕು. ನಮಗೆ ನೋಡ್ತಕ್ಕಂಥ ಇಂಥ ಒಂದು ಕಲಾ ಶೈಲಿಯನ್ನ ನಾವು 21ನೇ ಶತಮಾನದಲ್ಲಿ, ಸುಮಾರು 12ನೇ ಶತಮಾನದಲ್ಲಿ ರಚನೆ ಆಗಿರ್ತಕ್ಕಂಥ ದೇವಸ್ಥಾನ, 1112ರಲ್ಲಿ ರಚನೆ ಆಗಿರ್ತಕ್ಕಂಥ ದೇವಸ್ಥಾನ ಇದು.
1112 ಅಲ್ಲಿರ್ತಕ್ಕಂಥ ದೇವಸ್ಥಾನ ದಂಡನಾಯಕನ ತಂದೆಯಾಗಿರ್ತಕ್ಕಂಥ ಮೂರ್ತಿನಾರಾಯಣ ದೇವಸ್ಥಾನ ಸರ್ ಅದು. ಇದು ಏನಪ್ಪಾ ಅಂತಂದ್ರ ದಂಡನಾಯಕನ ತಾಯಿ ಆದಂತಹ ಚಂದ್ರೇಶ್ವರಿ ದೇವಸ್ಥಾನ ಸರ್ ಇದು. ಅಷ್ಟೆಲ್ಲ ಪರವಾಗಿ ಏನಪ್ಪಾ ಅಂದ್ರ ಕಲ್ಯಾಣ ಚಾಲುಕ್ಯರ ಒಂದು ಆರಾಧ್ಯ ಭಗವಂತ ಆಗಿರುವುದರಿಂದ ಕಾಳಭೈರವ ದೇವಸ್ಥಾನ ಸರ್ ಇದು.
ಈ ಕಡೆ ನಮ್ಮ ಕಡೆ
ಅದು ಕಾಳಭೈರವನ ದೇವಸ್ಥಾನ. ಹಿಂಗೆ ಏನಪ್ಪಾ ಅಂದ್ರ ಎಲ್ಲಾ ದೇವರುಗಳನ್ನ ಆರಾಧನೆ ಮಾಡಿಕೊಳ್ಳುತ್ತಾ ತಮ್ಮ ರಾಜ್ಯಭಾರವನ್ನು ಅವ್ರು ಏನಪ್ಪಾ ಅಂದ್ರ ಮಾಡ್ತಾ ಇದ್ರು ಸರ್.
thank you.
ಇದೆಲ್ಲದೂ ಸಹಿತವಾಗಿ ನಮ್ಮ ಇಟ್ಟಿಗೆ ಇರತಕ್ಕಂಥ ಮಹಾದೇವ ದೇವಸ್ಥಾನದ ಸಂಕ್ಷಿಪ್ತ ಚರಿತ್ರೆ sir.
ಮಾಹಿತಿ. Thank you.
Shriram.